ಹಲೋ, ಹಾಯ್, ಏನು ಮಾಡಾಕತ್ತೀರಿ ಎಲ್ಲರೂ? ಆರಾಮದಿರಿ? ನಾವು ಆರಾಮದೇವಿ. ಎಲ್ಲರಿಗೂ ನಮಸ್ಕಾರ. ಈ ಗಣೇಶ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತವನ್ನು ಮಾಡ್ತಾಯಿದ್ದೀನಿ. ಏನು ಮಾಡಾಕತ್ತೀರಿ ಅಂತ ಹೇಳ್ತೀರಿ. ಈಗ ನಾ ಎಲ್ಲದೇನಿ ಅಂತ ನಿಮ್ಗೆ ಹೇಳ್ತೀನಿ. ನಾನೊಂದಿಲ್ಲಿ ಹಸಿರು ವನ ಅಂದ್ರೆ ಪಾರ್ಕಿಗೆ ನಾ ಬಂದೀನಿ. ಆ ಪಾರ್ಕ್ನಲ್ಲಿ ಏನೈತಿ, ಯಾಕೆ ಮಾಡ್ಯಾರ, ಹೆಂಗೈತಿ ಅಂತ ನೋಡೋಣ. ಈ ಪಾರ್ಕ್ನಲ್ಲಿ ಕೆಲವೊಂದು ಸಸಿಗಳನ್ನು ಹಚ್ಚಾರ, ದೊಡ್ಡ ದೊಡ್ಡ ಮರಗಳನ್ನು ಹಚ್ಚಾರ ನೋಡ್ರಿ. ನೋಡ್ತೀರಿ ಎಲ್ಲ ಶೋ ಕಾಣುವಂಥವು, ಚಂದ ಕಣ್ಣಿಗೆ ಸೌಂದರ್ಯವನ್ನು ಕೊಡುವಂಥ ಸಸಿಗಳನ್ನು ಕೂಡ ಇಲ್ಲಿ ಹಚ್ಚಾರ. ಆಮೇಲೆ ಇಂಗು ಗುಂಡಿಗಳನ್ನು ಮಾಡ್ಯಾರ. ಯಾಕಂದ್ರೆ ಸಸಿಗಳಿಗೆ ಅಂತರ್ಜಲ ಇಲ್ಲಿ ಜಾಸ್ತಿ ಆಗಲಿ, ನೀರಿನ ಕೊರತೆ ಆಗದೇ ಇರಲಿ ಅಂತ ನೋಡಿ ಎಲ್ಲ ಈ ಥರ ನೋಡ್ರಿ. ಈ ಥರ ಎಲ್ಲ ಸಸಿಗಳಿಗೆ ನೀರು ಸ್ಟಾಕ್ ಮಾಡೋಕ್ಕೋಸ್ಕರ ಭೂಮಿಯೊಳಗೆ ನೀರು ಇಂಗು ಗುಂಡಿಗಳನ್ನು ಮಾಡಿರ್ತಾರೆ. ಒಂದು ಈ ಥರ ಒಂದು ಈ ವ್ಯವಸ್ಥೆ ನೀರಿನ ಕೊರತೆ ಆಗದೇ ಇರುವಂತೆ ಒಂದು ವ್ಯವಸ್ಥೆ. ಅದೇ ರೀತಿ ಮತ್ತು ಸ್ಪ್ರಿಂಕ್ಲರ್ ವ್ಯವಸ್ಥೆನೂ ಇಲ್ಲಿಟ್ಟಾರ. ಸ್ಪ್ರಿಂಕ್ಲರ್ ಗೊತ್ತು ನಿಮ್ಗೆ, ಸಣ್ಣ ಸಣ್ಣ ಸಸಿಗಳಿಗೆಲ್ಲ ಈ ಬೇಸಿಗೆ ದಿವ್ಸಕ್ಕೆ ಮೇಲ್ಗಡೆ ನೀರನ್ನು ಸಿಂಪರಣೆ, ನೀರು ಸಿಂಪರಣೆ ಅಂದ್ರೆ ಹನಿ ನೀರಾವರಿ ಅಂತಾರಲ್ಲ, ಆ ಥರ ಸ್ಪ್ರಿಂಕ್ಲರ್ ಮೂಲಕ ನೀರನ್ನು ನೀಡುವಂಥದ್ದು. ಸಸಿಗಳು ಯಾವುದೇ ರೀತಿ ಸಣ್ಣ ಸಣ್ಣ ಸಸಿ ಇರ್ಬೋದು, ಸಣ್ಣ ಸಣ್ಣ ಮರಗಳಿರ್ಬೋದು, ಸಣ್ಣ ಸಣ್ಣ ಗಿಡ ಯಾವತ್ತೂ ಒಣಗಬಾರ್ದು, ಹಚ್ಚ ಹಸಿರಾಗಿ ಇರಲಿ, ಚೆನ್ನಾಗಿ ಕಾಣಬೇಕಂತ ಸ್ಪ್ರಿಂಕ್ಲರ್ ವ್ಯವಸ್ಥೆ ಕೂಡ ಇಲ್ಲಿ ಇಟ್ಟಾರ. ಅದೇ ರೀತಿ ಇಲ್ಲಿ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಎಲ್ಲಿ ಅಂತಂದ್ರೆ ಮಕ್ಕಳಿಗೆ ಆಟ ಆಡಲಿಕ್ಕೆ ಜೋಕಾಲಿ ಎಲ್ಲ, ಒಂದಷ್ಟು ಕುತ್ಕೊಳ್ಳಿಕ್ಕೆ, ಜಾರುಗುಂಡಿ ಆಡೋಕೆ ಇವನ್ನೆಲ್ಲ ವ್ಯವಸ್ಥೆ ಇಲ್ಲೇ ಮಾಡ್ಯಾರ ಸ್ನೇಹಿತರೆ. ನೋಡಲಿಕ್ಕೆ ತುಂಬ ಚೆನ್ನಾಗೈತಿ ನೋಡ್ರಿ. ಇವೆಲ್ಲ ಸೀಟ್ ಈ ಥರ ಕುತ್ಕೊಳ್ಳಿಕ್ಕೆ ಯಾರಾದರೂ ಇಲ್ಲೇ ಪಾರ್ಕಿಗೆ ಬಂದಾಗ ನಾವು ಕುತ್ಕೊಳ್ಳೋಕೆ ಬೇಕಲ್ಲ. ಹೆಣ್ಮಕ್ಳಿಗೆ, ಗಂಡು ಮಕ್ಕಳಿಗೆ, ಯುವಕ ವೃದ್ಧರು, ವಯಸ್ಸಾದವ್ರು ಬಂದಿರ್ತಾರೆ, ಮಕ್ಕಳನ್ನ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಬಂದಿರ್ತಾರೆ, ಗರ್ಭಿಣಿಯರು ಬಂದಿರ್ತಾರೆ. ಅವ್ರಿಗೆಲ್ಲರಿಗೆ ಒಂದು ಸಹ ಅನುಕೂಲ ಆಗಲಿ ಅಂತಂದು ಒಂದಿಷ್ಟು ಸೀಟ್ಗಳನ್ನು, ಸಿಮೆಂಟಿನ ಕುರ್ಚಿಗಳನ್ನು, ಆಸನಗಳನ್ನು ಮಾಡಿರ್ತಾರೆ. ಅದೇ ರೀತಿ ಇಲ್ಲೇ ಚಿಕ್ಕ ಮಕ್ಕಳಿಗೆ ಆಟ ಆಡಲಿಕ್ಕೆ, ವ್ಯಾಯಾಮ ಮಾಡಲಿಕ್ಕೇನು ಕೂಡ ವ್ಯವಸ್ಥೆಯನ್ನು ಮಾಡ್ಯಾರ. ಇಂಥ ಒಂದು ಪಾರ್ಕಿಗೆ ನಾವು ಬರ್ಕೊತಿದ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ನಾವು ಸಮಯವನ್ನು ಹಾಯಾಗಿ ಕಳಿಬೋದು ಮತ್ತು ನಮ್ಮ ಆರೋಗ್ಯನೂ ಮುಖ್ಯ ಇರುತ್ತೆ. ಇದ್ರ ಜೊತೆಗೆ ಈ ಒಂದು ಹಸಿರು ವನದಲ್ಲಿ ನಾವು ಈ ಹಸಿರು ಗಿಡಗಳನ್ನು ನೋಡ್ತಾ, ಹೂವಿನ ಗಿಡಗಳನ್ನು ನೋಡ್ತಾ ನಾವು ಸಮಯವನ್ನು ಇಲ್ಲಿ ಕಳಿಬೋದು. ಅದೇ ರೀತಿ ಇಲ್ಲಿ ಚಿಕ್ಕ ಮಕ್ಕಳು ಕೂಡ ಅಲ್ಲಿ ಆಟ ಆಡ್ತಿದ್ದಾರೆ, ಅದನ್ನು ನಾವು ನೋಡ್ಬೋದು.
ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಕಾಣಿಸ್ತಿದಾರ ಇವರು. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇಲ್ಲಿ ಆಟ ಆಡ್ತಿದ್ದಾರೆ. ಈ ಆಟಗಳಿಗೆ ಸಣ್ಣ ಮಕ್ಕಳಿಗಂತನ ಸ್ಪೆಷಲಾಗಿ ಮಾಡಿದ ಒಂದು ಇವು ವ್ಯವಸ್ಥೆ. ಈ ಥರ ಸಣ್ಣ ಮಕ್ಕಳು ಸ್ಕೂಲ್ ಇಲ್ಲದೆ ಇದ್ದಾಗ ಅಥವಾ ರಜೆ ಇದ್ದಾಗ, ಹಬ್ಬ ಹರಿದಿನಗಳಲ್ಲಿ ಸಾಯಂಕಾಲ ಸಮಯದೊಳಗೆ ಅವರು ಬಂದ ಇಲ್ಲಿ ಆಟ ಆಡಿ ಸಮಯವನ್ನು ಕಳಿಬೋದು. ಅದೇ ರೀತಿ ಇಲ್ಲಿ ಇಂಗು ಗುಂಡಿಯನ್ನು ಮಾಡ್ಯಾರ ನೋಡ್ರಿ. ಯಾವ ರೀತಿ ಮಾಡ್ಯಾರ ಇಂಗು ಗುಂಡಿ, ನೀರು ಇಂಗು ಗುಂಡಿ ಅಂತ ಹೇಳಿದೆ ನಾನು. ಈ ಥರ ಮಾಡ್ಯಾರ ನೋಡ್ರಿ ಇಂಗು ಗುಂಡಿ, ಮಳೆ ನೀರು ಇಂಗು ಗುಂಡಿ ಇದು. ಇಲ್ಲಿ ಇಂಗು ಗುಂಡಿಗಳನ್ನು ಮಾಡಿ ಒಂದು ನೀರು ಅಂತರ್ಜಲದ ಜಾಸ್ತಿ ಮಾಡುವಂಥ ವ್ಯವಸ್ಥೆ ಈ ಒಂದು ನೋಡ್ರಿ. ಇವೆಲ್ಲ ಈ ಥರ ಒಂದು ಸಸಿ ಗಿಡ ಮರಗಳನ್ನು ನಾವು ಬೆಳೆಸಿದಾಗ ತಂಪಾದ ಹವಾಮಾನವನ್ನು ನಾವು ಪಡ್ಕೊಳ್ಬೋದು, ಆಮೇಲೆ ಆಮ್ಲಜನಕವನ್ನು ನಾವು ಪಡ್ಕೋಬೋದು. ಈಗ ಹಳ್ಳಿಗಳಲ್ಲಿ ನಾವು ಏನು ಮಾಡಕತ್ತೀವಿ ಅಂತಂದ್ರೆ ಗಿಡ ಮರಗಳನ್ನು ಎಷ್ಟು ನಾವು ಕಡಿಮೆ ಹಚ್ಚೋದು, ಗಿಡ ಮರಗಳನ್ನು ಬೆಳೆಸೋದಿಲ್ಲ. ಗಿಡ ಮರಗಳನ್ನು ಎಲ್ಲಿ ಐತೆ ಅಂತ ಹುಡ್ಕೊಂಡು ಹೋಗಿ ಗಿಡ ಮರಗಳನ್ನು ಕಡ್ಕೊಂಡು ಉರ್ಲನ್ನು ಮಾಡ್ತೀವಿ. ಆಗ ಏನಾಗುತ್ತಂದ್ರೆ ಗಿಡ ಒಂದು ನೆರಳು ಕೂಡ ನಮ್ಗೆ ಸಿಗ್ದಂಗೆ ಆಗುತ್ತೆ. ಕುತ್ಕೊಳ್ಳಾಕ ಬಿಸಿಲು ದಿವ್ಸಕ್ಕೆ ಕುತ್ಕೊಳ್ಳಾಕ ಗಿಡದ ಒಂದು ನೆರಳು ಕೂಡ ನಮ್ಗೆ ಗ್ರಾಮೀಣ ಪ್ರದೇಶದಲ್ಲಿ ಅಂದ್ರೆ ಹೊಲದಾಗ ಸಿಗುವುದಿಲ್ಲ. ಯಾಕೆ ಸಿಗುವುದಿಲ್ಲ ಅಂತಂದ್ರೆ ಗಿಡ ಕಡ್ದು ಬಿಟ್ಟಿರ್ತೀವಿ. ಎಲ್ಲ ಕಡ್ದು ಏನು ಮಾಡಿರ್ತಾರೆ, ಉರುವಲಕ್ಕಾಗಿ ತೊಗೊಂಡು ಹೋಗ್ಬಿಡ್ತಾರೆ. ಗಿಡ ಮರ ಇಲ್ದ ನೆರಳಿಗಾಗಿ ಅಲ್ದಾಡುವಂಥ ಪರಿಸ್ಥಿತಿ ಹೊಲದಾಗ ರೈತರಿಗೆ ಬಂದಂಥ ಸ್ಥಿತಿ ಈಗ ಬಂದೈತಿ. ಆದ್ರೆ ಇಂಥ ನಗರ ಪ್ರದೇಶದೊಳಗೆ ಈ ಒಂದು ಪಾರ್ಕ್ ಅಂತ ಏನು ಹಸಿರು ವನ ಅಂತ ಈ ಥರ ಮಾಡ್ತಾರಲ್ಲ, ಇಲ್ಲಿ ತುಂಬ ಅನುಕೂಲತೆಗಳನ್ನು ಕೊಟ್ಟಿರ್ತಾರೆ. ಜನರು ಈ ರೀತಿ ಒಂದು ತಮ್ಮ ಆರೋಗ್ಯ ಇರ್ಬೋದು, ಮಕ್ಕಳಿಗೆ ಒಂದು ಆರೋಗ್ಯ ಇರ್ಬೋದು, ವಯಸ್ಸಾದವ್ರಿಗೆ ಇರ್ಬೋದು. ನೋಡಿ ಇದೆಲ್ಲ ನೋಡಿ, ನೆರಳಿದ್ದಾಗ ಬಂದಲ್ಲಿ ಸಮಯ ಕಳಿಬೋದು, ಆರಾಮಾಗಿ ಕುತ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿದ್ರೆ ಸ್ನೇಹಿತರೆ. ಇದಕ್ಕೆಲ್ಲ ವ್ಯವಸ್ಥೆಕನ ಒಬ್ಬೊಬ್ಬರನ್ನ ಇಲ್ಲಿ ಒಂದು ಮನೆಯಲ್ಲಿ ಇಟ್ಟಿರ್ತಾರೆ, ಇರ್ತಾರೆ. ಅದಕ್ಕೆ ನೀರು ಒದಗಿಸೋದು, ಎರಡು ಟೈಮು ಬೆಳಗ್ಗೆ ಸಾಯಂಕಾಲ ಸ್ವಚ್ಛತೆ ಮಾಡೋದು, ಆಮೇಲೆ ಯಾವ ಗಿಡ ಮರಗಳನ್ನು ಯಾರು ಕಿತ್ತು ಹಾಕಬಾರ್ದು, ಆ ರೀತಿ ಒಂದು ವ್ಯವಸ್ಥೆಯನ್ನು ಮಾಡಿರ್ತಾರೆ. ನೋಡಿರಿ ಇದೆಲ್ಲ ಎಷ್ಟು ಚೆನ್ನಾಗಿದೆ. ಇಲ್ಲಿ ಔಷಧಿ ಗಿಡಗಳು ಇರ್ತಾವೆ, ಹಣ್ಣಿನ ಗಿಡಗಳು ಇರ್ತಾವು, ಆಮೇಲೆ ಹೂವಿನ ಗಿಡ ಮರಗಳು ಇರ್ತಾವು. ಇವೆಲ್ಲ ನೋಡಿ ಬೆಳೆಸ್ಬೇಕಂತಂದ್ರೆ ಎಷ್ಟು ಒಂದು ಯೋಜನೆಯನ್ನು ಹಾಕಿರ್ತಾರೆ, ಆಮೇಲೆ ಒಂದು ವ್ಯವಸ್ಥೆಯನ್ನು ಇಲ್ಲಿ ಇಟ್ಟಿರ್ತಾರೆ. ಇದನ್ನೆಲ್ಲ ನಾವು ನೋಡಿದಾಗ ನಾವು ಇನ್ನೂ ಎಲ್ಲಿದ್ದೇವೆ ಗ್ರಾಮೀಣದಲ್ಲಿ, ನಾವು ಇನ್ನೂ ಏನು ಹೆಂಗೆ ವ್ಯವಸ್ಥೆನ ಇಟ್ಕೊಂಡೇವಿ. ಒಂದು ಗಿಡ ಮರಗಳನ್ನು ಬೆಳೆಸೋದು ಕಡಿಮೆ ನಾವು.
ನೋಡ್ರಿ, ಹಲಸಿನ ಹಣ್ಣು ಇದು, ಹಲಸಿನ ಮರ, ಹಲಸಿನ ಹಣ್ಣು ಬಿಟ್ಟೈತಿ. ಇಂಥವು ಸಾಕಷ್ಟು ಹಲಸಿನ ಮರಗಳು ಅದಾವ ಇಲ್ಲಿ. ನೋಡ್ಬೋದು. ಹೂವಿನ ಮರಗಳು, ಹಲಸಿನ ಮರಗಳು, ದೀಪಾಲಂಕಾರ ಮಾಡ್ಯಾರ. ಅದು ಸಾಯಂಕಾಲ 7 ಗಂಟೆ ನಂತರ ಬಂದವ್ರಿಗೆ ಎಲ್ಲರಿಗೆ ಜನರಿಗೆ ಇಲ್ಲಿ ಅನುಕೂಲ ಆಗಲಿ ಅಂತಂದು ಈ ಒಂದು ಬೆಳಕಿನ ಒಂದು ವಿದ್ಯುತ್ ದೀಪಗಳ ಬೆಳಕಿನಲ್ಲಿ ಆಯಾಗಿ ಆರಾಮಾಗಿ ಇಲ್ಲಿ ಕೂತ್ಕೊಂಡು ವಾಕಿಂಗ್ ಮಾಡುತ್ತಾ ಆಮೇಲೆ ವ್ಯಾಯಾಮ ಮಾಡ್ತಾ ಸಮಯವನ್ನು ಕಳಿಬೋದು. ನೋಡಿ, ಇಲ್ಲೊಂದು ಮಳೆ ನೀರು ಇಂಗುಗುಂಡಿ ಅಂತ ಐತಿ. ಈಗ ಇವೆಲ್ಲ ನೋಡಿ ಎಷ್ಟು ಅನುಕೂಲ, ಅಂತರ್ಜಲವನ್ನು ಜಾಸ್ತಿ ಮಾಡೋದು ಈ ಒಂದು ಉದ್ದೇಶ. ನೋಡ್ರಿ, ಇಲ್ಲಿ ಮಾಡ್ಯಾರ ಕಾಣಿಸುತ್ತಾ. ಇವೆಲ್ಲ ನೋಡ್ರಿ, ಈ ಥರ ಇಲ್ಲೆಲ್ಲ ಎಷ್ಟೊಂದು ಗಿಡ ಮರಗಳನ್ನು ಹಚ್ಚಾರ, ಬೆಳೆಸ್ಯಾರ. ನೋಡ್ರಿ, ಹಲಸಿನ ಹಣ್ಣುಗಳು ಎಷ್ಟೊಂದು ಆಗ್ಯಾವ ಪ್ರತಿ ಗಿಡದಾಗ. ಮಾವಿನ ಗಿಡ ನೋಡ್ರಿ, ಮಾವಿನ ಗಿಡ ಎಲ್ಲ ಸಿಗತೈತಿ. ಈಗ ಉಗಾದಿ ಹಬ್ಬ, ಎಲ್ಲ ಮರ ಗಿಡಗಳ ಸಿಗ್ತಾವು, ಹಸಿರು ಹಸಿರಾಗಿದಾವು, ಚಿಗುರು ಬಿಟ್ಟಾವು. ನೋಡ್ರಿ, ಇವೆಲ್ಲ ನೋಡಲಿಕ್ಕೆ ಎಷ್ಟು ಖುಷಿ ಆಗುತ್ತೆ. ಇವೆಲ್ಲ ನೋಡ್ರಿ, ನಮ್ಗೆ ಒಂದು ಸಸಿಯನ್ನು ಹಚ್ಚಿ ಬೆಳೆಸೋದು ಎಷ್ಟು ಕಷ್ಟ, ಆದರೆ ಅದನ್ನು ಉಳಿಸ್ಕೊಂಡು ಹೋಗೋದು ಅದಕ್ಕಿಂತ ತುಂಬ ಕಷ್ಟ. ಒಂದು ಗಿಡ ಮರವನ್ನು ಉಳಿಸ್ಕೊಂಡು ನಾವು ಹೋದಾಗಲೇ ನಾವು ಒಂದು ನಮ್ಮ ಮಾನವ ಒಂದು ಕುಲಕ್ಕೆ ದೊಡ್ಡ ಸಹಾಯ ಮಾಡ್ದಂಗೆ. ನೋಡ್ರಿ, ಇವೆಲ್ಲ ನೋಡ್ರಿ, ಚಿಕ್ಕು ಹಣ್ಣು, ಚಿಕ್ಕು ಗಿಡ, ಸಪೋಟ ಅಂತಾರಲ್ಲ ಅದು. ಈ ರೀತಿ ಒಂದು ಪಾರ್ಕ್ ಅಂದ್ರೆ ಹಸಿರು ವನಗಳೇನದಾವ ಅಂತಂದ್ರೆ ಮನುಷ್ಯರಿಗೆ ತುಂಬ ಅನುಕೂಲಕರ ಮತ್ತು ಆರೋಗ್ಯಕ್ಕೆ ಕೂಡ ಮತ್ತು ಒಳ್ಳೆಯದು. ನೋಡಿ, ಇಲ್ಲೆಲ್ಲ ಈಗ 12, 1 ಗಂಟೆ ಸಮಯ ನಾನು ವಿಡಿಯೋ ಮಾಡಿದ್ದು. ಆದರೆ ಬಿಸಿಲು ಅಂದ್ರೆ ಇಲ್ಲ ಇಲ್ಲಿ. ಯಾಕೆ ಹೇಳ್ರಿ? ಬಿಸಿಲಿಲ್ಲ ಅಂತಂದ್ರೆ ಬಿಸಿಲು ಇದ್ದರೂ ಕೂಡ ಬಿಸಿಲು ಹತ್ತಲ್ಲ ಇಲ್ಲಿ. ಎಲ್ಲ ಮ್ಯಾಲೆ ಎಲ್ಲ ಗಿಡ ಮರಗಳದಾವು, ಕೆಳಗಡೆ ನಮ್ಗೆ ಬಿಸಿಲನ್ನು ಹತ್ತುದಿಲ್ಲ. ನೋಡ್ರಿ, ಎಷ್ಟು ಚೆನ್ನಾಗಿದಾವು ಗಿಡ ಮರಗಳ. ಹಾಂ, ಹೌದಾ? ಇವೆಲ್ಲ ದೀಪಾಲಂಕಾರ ರಾತ್ರಿ ಸಮಯದೊಳಗೆ 11, 12 ಗಂಟೆ ಆದ್ರೆ ನಾವು ಅಲ್ಲಿ ಇಲ್ಲಿ ದೀಪಾಲಂಕಾರ, ಈ ಒಂದು ವಿದ್ಯುತ್ ದೀಪದ ಕೆಳಗಡೆ ನಾವು ವಾಕ್ ಮಾಡಬಹುದು, ಕೂತ್ಕೋಬಹುದು. ಮಕ್ಕಳನ್ನು ಕೂಡ ಒಳ್ಳೆಯ ಒಂದು ಹವಾಮಾನ ವಾತಾವರಣದಲ್ಲಿ ಮಕ್ಕಳನ್ನ ಕರ್ಕೊಂಡು ಬರ್ಬೋದು. ಸ್ನೇಹಿತರೆ, ಇವತ್ತಿಷ್ಟೊಂದು ವಿಡಿಯೋ ಸಾಕು. ನಾನು ಮತ್ತೊಂದು ವಿಷಯವನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ನಾನು ಮಾಡ್ತಕ್ಕಂಥ ವಿಡಿಯೋ ನಿಮಗೆ ಮೊದಲೇ ಬರ್ತೈತಿ. ಬರೋಣ. ಹಾಯ್, ನಮಸ್ಕಾರ ಎಲ್ಲರಿಗೂ.